ಲೇ ಜಯರಾಜ, ಲೇ ಪೃಥ್ವಿರಾಜ, ಲೇ ಹಿ ಹಿ ಕರ್ಣ ಬಂದಾನಂತಂದ್ರ ನಿಮಗ ಭಯ ಇರ್ಬೇಕಲ್ಲ.
ಕಂಡವರ ಆಸ್ತಿ ಮೇಲೆ ಕಣ್ಣು ಹಾಕಿ ಆ ಮಣ್ಣಿನ ಮೇಲೆ ನಿಮ್ಮ ಅರಮನೆಯನ್ನು ಕಟ್ಟುತ್ತಿರುವ, ತಿಂದು ತೇಗುತ್ತಿರುವ, ಇನ್ನು ಮುಂದೆ ಆ ಇದು ಅದು ಎಂದಿಗೂ ಸಾಧ್ಯವಿಲ್ಲ. ಯಾಕಂದ್ರ ಮಗನ ಗೊತ್ತಿರ್ಬೇಕಲ್ಲ, ನನಗೆ ಎದುರಾಗಿ ನಿಂತವರ ಈ ನಿಮ್ಮಂತವ್ರಿಗೆ ಶೆಡ್ ಹೊಡೆದ ಸರ್ದಾರ ನಿಲ್ಲ ಬಂದಿದ್ದಾನೆ ಈ ಕಲಿಯುಗದ ಕಾರಣ. ನಾವು ಬರ್ಬೇಕಾದ್ರೆ ಒಂದು ಹವಾ ಇರಬೇಕು.
ನಾವು ಬಂದು ಆದ್ಮೇಲೆ ಆದ್ರೆ ದಾಖಲೆ ಇರಬೇಕು. ನಮ್ಮೂರಲ್ಲಿ ಒಂದು ಹುಡುಗಿಗೆ ಕಣ್ಣು ಹೊಡೆದಂತ ಇಟ್ಕೋ, ಪಕ್ಕದಲ್ಲಿ ಊರಲ್ಲಿ ಹುಡುಗಿಯರು ಕನಸು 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 ಕಾಣ್ಬೇಕು. ಲೇ, ಯಾರ್ಲೇ ನೀನು? ಮದ ತುಂಬಿದ ಗರ್ಜನಂತೆ ನನ್ನ ಮನೆಗೆ ನುಗ್ಗಿ ಈ ಜಮೀನ್ದಾರನಿಗೆ ಏಕವಚನದಿಂದ ಮಾತನಾಡಿ ಬೌದ್ಧರ್ನಂತ ಬಂದ ಈ ಸಾಹುಕಾರದ ತೋರಿಸಿದ ಬಾವಿಗೆ ಬಿದ್ದೀನೆಂಬ ಅರಿವಿಲ್ಲದೆ ಮನ ಬಂದಂತೆ ಮಾತನಾಡ್ತಿರುವಲ್ಲ.
ಲೇ ಹಿ ಹಿ ಲೇ ಕೇಳು, ಈ ಸತ್ತ ಸಾಗರದಲ್ಲಿ ಈಜಿ ದಡ ಸೇರಬಲ್ಲ ಈ ಕಲಿಯುಗದ ಕರ್ಣ. ಲೇ ಲೇ ಮಗನ, ನಿನ್ನ ಭಯವೇ ನನಗೆ, ನಿನ್ನ ಬಾಯ ಬಲೆ ಬಲೆ ಏಕೆಲೇನು ಮಗನ? ನನಗೆ ಸವಾಲಾಕಿ ಸಡ್ಡು ಹೊಡೆದು ನಿಂತಿರುವ ಈ ಕಟ್ಟಿದ ನಿನ್ನ ಸಾಮ್ರಾಜ್ಯವನ್ನು ಬುಡ ಸಮೇತ ಕಿತ್ತು ಒಗೆಯಲು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದ ಕೊಳಚಿ ಊರ ಕರ್ಣ.
ಲೇ ನನ್ ಮಕ್ಕಳ, ಸಣ್ಣ ಮಕ್ಳ ಅದಾರ ಅಂತ ಹೆಗಲ್ ಮೇಲೆ ಹೊತ್ಕೊಂಡ್ರ ಮೈ ಮ್ಯಾಗ ಸುಸ್ಸು ಮಾಡಿ ಕಿಲಿಕೆಲ್ಲ ಅಂದ್ರಂತ. ಲೇ ಮಕ್ಕಳ, ನೀವು ಈ ಊರಾಗ ಯಾರ್ದಾರ ತಂಟೆಕ್ ಹೋಗ್ರಿ, ಈ ಪೃಥ್ವಿರಾಜ್ ತಂಟೆಕ್ ಬಂದ್ರ ಬಾಡಿ ಬಾಡಿ ಸಿಗುದಿಲ್ಲ, ಹಂಗ ಹೊಡೆದಾಕ್ಬಿಡ್ತಾರೆ ನಿಮ್ಮ ಮಕ್ಕಳ. ಸಿಡದೆದ್ದ ಸರ್ದಾರ. ಲೇ ಲೇ ಬಚ್ಚೆ, ನಿನ್ನ ಇಚ್ಛೆಯಂತೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಿಡಿದೆದ್ದು ಹೋರಾಡಿದ ಸರ್ದಾರರು ಯಾರೊಬ್ಬರು ಬದುಕಿ ಉಳಿದಿಲ್ಲ ಈ ಭೂಮಿಯ ಮೇಲೆ. ಅಂದಾಗ ನೀನು ಯಾವ ಸರ್ದಾರಲೇ ಈ ಕರ್ಮದ ಕಲಿಯುಗದಲ್ಲಿ?
ಏ ಸಿಡಿದೆದ್ದ ಸರ್ದಾರರು ನ್ಯಾಯ ನೀತಿ ಧರ್ಮವನ್ನು ಹಿಡಿದು ನ್ಯಾಯ ನ್ಯಾಯ ನೀತಿಯಿಂದ ಬದುಕುತ್ತಿರುವ ನಮ್ಮನ್ನು ನನ್ನ ತಂದೆ ತಾಯಿಯರನ್ನು ಕೊಲೆ ಮಾಡಿ ಅಟ್ಟ ಹಾಸಿದಿಂದ ಮರುತಿ ಮೆರೆಯುತ್ತಿರಲಿಲ್ಲ ಮಕ್ಕಳ. ನಿಮ್ಮನ್ನು ಇಂಚಿಂಚಾಗಿ ತುಂಡರಿಸಿ ಈ ದು ಇಂಚಿಂಚಾಗಿ ತುಂಡರಿಸಿ ಕತ್ತರಿಸಿ ಹಾಕಬಲ್ಲ ಈ ಸರ್ವೇಗದ ಸರ್ದಾರ.
ಸುಟ್ಟು ಹಾಕತೀಯ? ಸುಟ್ಟು ಹಾಕುತ್ತೇನೆ ಅಂದ ಬಂದ ಚಟ ಕಟ್ಟಿ ಬಂದವರೆಲ್ಲ ಇಟ್ಟ ಹೆಸರು ಇಲ್ಲದೆ ಸುಡುಗಾಡಿಗೆ ಹಟ್ಟಿದ ಮರಣ ದೇವ ನಾನು. ಅಂದಾಗ ನನ್ನ ಅರಮನೆಗೆ ಬಂದು ನನಗೆ ಸಡ್ಡು ಹೊಡೆದು ಮಾತನಾಡುತ್ತಿರುವೆಯಲ್ಲ, ನೀನು ಯಾವ ಊರ ಸರ್ದಾರ್ನ ಎಂಬುದು ಮೊದಲು ಬಗಳೇ.
ಲೇ
ಏ ಹುಚ್ಚ,
ನಾನ್ ಯಾರು ಅನ್ಬೇಕ ಗೊತ್ತಿರ್ಬೇಕಲ್ವಾ ನಿನಗ?
ತಡ್ಕೊಲಿ ತಮ್ಮ ತಡ್ಕೋ. ನಾವು ನಮ್ಮ ಸಾವುಕಾರ ಕುಡಿದು ಖುಷಿಯಿಂದ ಇರೋ ಟೈಮ್ದಾಗ ಒಮ್ಮೆ ಮಾಡಿಲ್ಲ ಮುಗುಲಿಲ್ಲ ಬಿರುಗಾಳಿ ಬೀಸ್ದಂಗ ಮಾಡಾಕತ್ತೆ ಲೇ ತಮ್ಮ ಅಂತಾನೆ.
ಲೇ ಕುಲಕರ್ಣಿ, ಲೇ ಕುಲಕರ್ಣಿ, ಮುಚ್ಚು ಲೇ ಬಾಯಿ, ಹುಚ್ಚು ನಾಯಿ ನನ್ನ ಮಗನೇ. ಏನಂದೆ? ನೀನು ಕಟ್ಟುವ ಫ್ಯಾಕ್ಟ್ರಿಗೆ ಈ ಜಮೀನ್ದಾರನು ನಾನೇ, ಈ ಭವ್ಯ ಬಂಗ್ಲಕ್ಕೂ ವಾರಸ್ದಾರನು ನಾನೇ.
ಒಟ್ಟಿನಲ್ಲಿ ಈ ಸರ್ವ ಆಸ್ತಿಗೆ ಸರ್ದಾರನು ನಾನೇ. ಸಾಕನ್ಲೇ ಮಕ್ಕಳ, ಇನ್ನ ಬೇಕಾ?
ಅಲ್ಲೋ ತಮ್ಮ, ಇಷ್ಟಕ್ಕ ನಮಗೂ ನಮ್ಮ ಸಾವುಕಾರ ನುಗ್ಗಿಸ್ಲಿಕ್ಕೆ ಆಗವಲ್ಲ. ಇನ್ನ ಏನಾರು ಹೇಳಿದೆ ಅಂದ್ರೆ ನಮ್ದು ನಮ್ದನೆ ಅದು ಹೆಣ ನೋಡ್ಬೇಕಾಕತ್ಲೆ ತಮ್ಮ, ಹೆಣ ನೋಡ್ಬೇಕಾಕತ್ತಿ.
ಲೇ ಕುಲಕರ್ಣಿ, ಇಂಥ ಗೊತ್ತು ಗುರಿ ಇಲ್ಲದ ಗೂಳಿ ನುಗ್ಗಿದ ಹಾಗೆ ನುಗ್ಗಿ ಸರ್ವ ಆಸ್ತಿಗೆ ಸರ್ದಾರ್ನೆಂದು ಬಾಯಿ ಮಾಡಿದಾಕ್ಷಣ ಭಯದಿಂದ ಬಿಟ್ಟು ಕೊಟ್ಟು ಹೋಗಲಿಕ್ಕೆ ನಾನೇನು ದಾನ ಧರ್ಮಕ್ಕೆ ಇಟ್ಟಿದ್ದೀನೆಂದು ತಿಳಿದುಕೊಂಡಿಲ್ಲ ಮಗನೇ. ಇಂಥ ಗುಡ್ ಇಂಥ ಗೊಡ್ಡ ಬೆದರಿಕೆ ಬೆಚ್ಚಿ ಬೀಳುವ ಪಟ್ಟಾನಲ್ಲ
ಲೇ ಹುಚ್ಚ, ಲೇ ಹುಚ್ಚ, ನಿನ್ನಂತ ಸರದಾರರು ರೊಚ್ಚಿ ಗೆದ್ದು ಬಂದಾಗ ಬರ್ಚಿ ಉಪಯೋಗಿಸಿ ಬಾಯಲ್ಲಿರುವ ಹಲ್ಲನ್ನು ಕಿತ್ತು ಸ್ವಚ್ಛಂದವಾಗಿ ಆಡುತ್ತಿದ್ದ ನಿನ್ನನ್ನು ನಮ್ಮ ಮನಸ್ಸಿನ ಇಚ್ಛೆಯಂತೆ ಕುಣಿಸಬಲ್ಲ ಕರುಣೆ ಇಲ್ಲದ ಕಟಕರು ನಾವು. ಅಂತದ್ರಲ್ಲಿ ನೀನ್ ಯಾರ್ಲೇ? ನಮ್ಮ ಸಾಹುಕಾರರ ಸರ್ವ ಆಸ್ತಿ ಕೇಳಲಿಕ್ಕೆ ನಿನಗೆ ಯಾವ ಹಕ್ಕೈತೆ?
ಹಕ್ಕು ತೆಗೆದುಕೊಳ್ಳಕ ಬಂದ ಮಿಕ್ಕಿದ ಹುಲಿ ಇದು. ಲೇ ಪೃಥ್ವಿರಾಜ, ಈ ಧರ್ಮ ತುಂಬಿದ ಮನೆಯಲ್ಲಿ, ಈ ಕರ್ಮ ತುಂಬಿದ ಮನೆಯಲ್ಲಿ ಧರ್ಮ ತುಂಬಿದ ಹಾಗೆ ಮಾಡದಿದ್ರ ಲೇ ಮಕ್ಕಳ, ನನ್ನ ಹೆಸರು ಈ ಕಲಿಯುಗದ ಕರ್ಣ ಅಷ್ಟ ಅಲ್ಲ. ಲೇ ಮಕ್ಕಳ, ನಿಮ್ಮ ಎದೆ ಗುಂಡಿಗೆನು ಮುಟ್ ನೋಡ್ಕೋ. ಈ ಪಕ್ಕ ಕರ್ಣ ದೇಸಾಯಿ ಅಂತ ಹೆಸರು ಹೇಳ್ತತ್ಲೇ ಮಗನ.
ಅಯ್ಯೋಯಪ್ಪ ಅಯ್ಯಯ್ಯೋ, ಕುಡಿದು ನಿಷೇಧಂದ ಇರ್ಬೇಕಂದು ಟೈಮ್ದಾಗ, ಕುರು ಕುರ್ಸಿಯಿಂದ ಇರ್ಬೇಕನ್ನೋ ಟೈಮ್ದಾಗ ಎತ್ತಾಗಿಂತ್ರ ಬಂದ ನನ್ನ ಮಗ ಅಂತ ನೀವ.
ಕರ್ಣ ದೇಸಾಯಿ ಮಗ ಕರ್ಣ. ಏ ನೀನು ಕರ್ಣ ಎಂದಾಕ್ಷಣ ಆಸ್ತಿ ಬಿಟ್ಟು ಕೊಡಲಿಕ್ಕೆ ಆಸ್ತಿಯನ್ನು ಕೊಡುವುದಿಲ್ಲ ಎಂದು ತಿಳಿದುಕೊಂಡಿರ್ವ್ಯಾ? ಅಷ್ಟಕ್ಕೂ ನಿನ್ನ ತಂದೆ ತಾಯಿ ನನ್ನ ಹತ್ತಿರ ಸಾಲ ಮಾಡಿಕೊಂಡರು. ಸಾಲ ತೀರಿಸಲಾಗದೆ ಅವಮಾನಕ್ಕೆ ಈಡಾಗಿ ಆತ್ಮಹತ್ಯೆ ಮಾಡಿಕೊಂಡರು. ಕೊಟ್ಟಿದ್ದು ಸಾಲಕ್ಕೆ ಆಸ್ತಿ ತೆಗೆದುಕೊಳ್ಳಬೇಕು ತಾನೇ.
ಸಾಲ ಕೊಟ್ಟವರು ನಾವು, ಸರ್ವ ಆಸ್ತಿಯನ್ನು ತೆಗೆದುಕೊಂಡಿರುವ ತಪ್ಪೇನಿದೆ?
ತಪ್ಪು ಲೇ ಲೇ ಜಯರಾಜ, ಲೇ ಪೃಥ್ವಿರಾಜ, ಒಟ್ಟಿಗೆ ಅನ್ನ ಇಲ್ಲದೆ ಕಳ್ಳತನ ಮಾಡಿ ಬದುಕುತ್ತಿರುವ ನಿಮ್ಮನ್ನು ಅನ್ನ ನೀರು ಕೊಟ್ಟು ನನ್ನ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ಅನ್ನ ಹಾಕಿದ ಮನೆಗೆ ಕಣ್ಣ ಹಾಕಿದ ಕದೆ ಮಾರು ನೀವು. ಅಷ್ಟ ಹಾಕ್ಲೇ ಮಕ್ಕಳ, ನಿಮ್ಮಂತ ಈ ನಿಮ್ಮಂತ ದ್ರೋಹಿಗಳನ್ನು ಈ ಕಲಿಯುಗದಲ್ಲಿ, ಈ ಸಮಾಜದಲ್ಲಿ
ಸಮಾಜ ಹೇ ಕಾರಣ ನಿಷ್ಠ ಈ ಕಲಿಯುಗದಲ್ಲಿ ನಿಷ್ಠಾವಂತನಾಗಿ ದುಡಿದು ಸರ್ಕಾರಕ್ಕೆ ಸಾವಿರ ಕೋಟಿ ಲಾಭ ಮಾಡಿಕೊಟ್ಟ I A S ಅಧಿಕಾರಿ ಡಿ ಕೆ ರವಿ ನೇಣಿಗೆ ಹಾಕಲಿಕ್ಕೆ ಹಚ್ಚಿದ ಹಲಕಟ್ಟು ಸಮಾಜವಿದು. ಕರ್ತವ್ಯವೇ ನನ್ನ ದೇವರೆಂದು ನಂಬಿ ಕಾನೂನಿಗೆ ಕೆಲಸ ಮಾಡುತ್ತಿದ್ದ ಇನ್ಸ್ಪೆಕ್ಟರ್ ಕಾಕಪ್ಪ ಬಂಡಿ ಅವರ ಎದೆ ಗುಂಡಿಗೆ ಗುಂಡಿಟ್ಟು ಬಲೆ ತೆಗೆದುಕೊಂಡ ಬಂಡ ಸಮಾಜವಿದು. ಅಷ್ಟೇ ಯಾಕೆ, ಸಮಾಜಕ್ಕಾಗಿ ತನ್ನ ಜೀವವನ್ನೇ ಮುಡುಪಾಗಿಟ್ಟು ಹೋರಾಡಿದ ಅಣ್ಣಾ ಹಜಾರೆ ಮೂಲು ಗುಂಪು ಮಾಡಿ ತಮ್ಮ ಬೇಳೆ ಬೇಯಿಸಿಕೊಂಡ ತಾಯಿಗಂಡಿರುವ ಸಮಾಜವಿದು. ಅಂದಾಗ ಈ ಸಮಾಜದಲ್ಲಿ ಜನ ಎದ್ದವ್ರ ಕಾಲು ಹಿಡಿತಾರೆ, ಬಿದ್ದವ್ರನ್ನ ಕಾಲಾಗಿ ತುಳಿತಾರೆ. ಇದಲೇ ಈ ಹೊಲಸು ಕಲಿಯುಗದ ಸಮಾಜ.
ಲೇ ಪೃಥ್ವಿರಾಜ, ನ್ಯಾಯಕ್ಕಾಗಿ, ನೀತಿಗಾಗಿ, ಸಮಾಜಕ್ಕಾಗಿ ಸಿಡಿದೆದ್ದ ನಿಮ್ಮೆಲ್ಲರನ್ನು ಬಲಿಪಶು ಮಾಡಿಕೊಂಡು ಅಟ್ಟಹಾಸದಿಂದ ಮೇರುತ್ತಿರ ನನ್ನ ಮಕ್ಕಳ, ನಿಮ್ಮನ್ನು ಏನಂತ ಕರೀಲೇ ಮಕ್ಕಳ? ಹೇಸಿಗೆ ತಿನ್ನುವ ಹಂದಿ ಅಂತ ಕರೀಲ ನನ್ನ ಮಗನ?
ಲೇಖರ ಹುಚ್ಚು ನಾಯಿನ ಅಟ್ಟಾಡ್ಸ್ಕೊಂಡು ಕೊಚ್ಚೋರು ನಾವು. ಅಂತದ್ರಲ್ಲಿ ನಿಮ್ಮಂತರ ನಾಯಿಗಳನ್ನು ಕೊಚ್ಚು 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 ಹಾಕಿ ಬಿಟ್ಟೇವೆ. ಬಾಲ ಯಾತ್ರೆ.
ಏ ಕರ್ಣ, ಮೈಯಲ್ಲಿ ಮೋಸದ ಕಾಂಡಗಳು ಗಟ್ಟಿಯಾಗಿದ್ದೇನೆಂದು ದೊಡ್ಡತನದಿಂದ ದೊಡ್ಡಗಳನ್ನು ಮಾತನಾಡಲು ಬಂದರೆ ಈ ಸಿಟ್ಟಿಗೆದ್ದ ಸಾಹುಕಾರನ ಬಂದೂಕಿನಿಂದ ನಿನ್ನನ್ನು ಸುಟ್ಟು ಹಾಕಿ ಬಿಡುವೆ ಬಲು ಎಚ್ಚರ.
ಎಚ್ಚರ ಲೇ, ಎದೆ ಗುಂಡಿಗೆಯನ್ನು ಗಟ್ಟಿಯಾಗಿಟ್ಟುಕೊಂಡ ಬಂದಿರುವ ಗಂಡು ನಾನು. ಈ ಕಲಿಯುಗದ ಕರ್ಣನೆಂಬುದು ಮಾತ್ರ ಮರೆಯಬೇಡ ಮಗನ.
ನಮ್ಮ ಮನೆಗೆ ಬಂದು ನಿನ್ನ ಎದುರಿಗೆ ಈ ರೀತಿ ಮಾತಾಡ್ತಿದ್ದೆ ನನ್ನ ಮೇಲೆ ಇಂಥವರನ್ನ ಹಾಗೆ ಬಿಡಬಾರ್ದಣ್ಣ. ನಮ್ಮ ಆಳುಗಳಿಗೆ ಹೇಳಿ ಇವರನ್ನು ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ಉಣಬಡಿಸಬೇಕು.
ಏ ಸೊಕ್ಕಿನ ಹೆಣ್ಣೆ, ಯಾರ ಮನೆಯಾಗಿನ ಅನ್ನ ತಿಂದು ಬದುಕಾಕತ್ತಿ ಅಂತ ನಿನಗೆ ಗೊತ್ತಿರ್ಬೇಕಲ್ವಾ? ಪಕ್ಕ ಈ ಕರ್ಣ ದೇಸಾಯರ ಮನೆ ತನದ ಅಂತ ತಿಳ್ಕೊಬೇಕಾ? ನಿನ್ನ ಇಂಚಿಂಚಾಗಿ ತುಂಡೋರ್ಸೋದಕ್ಕಿಂತ ಮುಂಚೆ ಈ ಕತ್ ನಿನ್ನಂತ ಕತ್ತಿಗೇನು ಗೊತ್ತಲೇ ಕಸ್ತೂರು ವಾಸನೆ.
ಹಗ್ಗೋ ಇವನವನ ಉರು ಬೆಂಕಿ ತುಪ್ಪ ಸುರ್ದಂಗ ಆತ್ ನೋಡುವ ಶಿಲಮ್ನಾರ. ಅಲ್ಲ, ಈ ಗಂಡಸು ವಿಚಾರದಾಗ ಯಾಕೆ ಬೇಕಂತನ್ವಾ ನಿನ್ನ ವಿಚಾರ ಶಿಲಮ್ನಾರ? ಮತ್ತಾಟ ಉರಿ ಬೆಂಕಿ ಮಾತಾಟ ಚಿಮ್ನಿ ಎಣ್ಣೆ ಸುರಿದು ಮಾತಾಟ ಒಮ್ಮಗಲೇ ಸುಟ್ಟುಕೊಂಡು ಹೋಗಂತೇನುವಾ ಶಿಲಮ್ನಾರ.
ಲೇ ಕರ್ಣ, ಸರ್ವ ಆಸ್ತಿ ನನ್ನದೇ ಎಂದು ಬಾಯಿ ಬಡಿದುಕೊಳ್ಳುತ್ತಿರುವೆ ಅಲ್ಲ, ಆಸ್ತಿ ನಿನ್ನದೇ ಎನ್ನುವುದಕ್ಕೆ ಬೇಕಾದ ಕಾಗದ ಪತ್ರಗಳು ಒಂದಾದರೂ ಇದೆಯೇನು ನಿನ್ನ ಹತ್ತಿರ? ಅದನ್ನು ಬಿಟ್ಟು ಬಾಯಿ ಬಡಿದುಕೊಂಡ್ರ ಜನ ಸೇರ್ತಾರ ಹೊರತ ಜಾಗ ಜಾಗ ಸಿಗುದಿಲ್ಲ. ಯಾಚರ
ಲೇ ಪೃಥ್ವಿರಾಜ, ನೀವು ಈ ಕಾಗದ ಪತ್ರಗಳ ಬೇಕಾ? ಹಿಂದೆ ನೀನು ವೀಲಿದ್ದ ಕಾರಣಕ್ಕಾಗಿ ನ ಹಿಂದುಳಿದ ಆಸ್ತಿಯನ್ನು ನನ್ನ ಈ ಕರ್ಣ ದೇಸಾಯಿನ ಸರಿಗಿದೆ ಎಂಬುದನ್ನು ಮಾತ್ರ ಮರೆಯಬೇಡ.
ಲೇ ಕರ್ಣ, ಏ ಹವಾ ಹವಾ ಅಂತ ಬಂದ್ರೆ ಮಗನ ಹವಾಕ್ ನಾಂದಿ ಹಾಡಿದ್ರೆ ನಾವು. ಆದ್ರೆ ಈ ಜಯರಾಜ್ ಬಿಡ್ತಾನ, ಗುಮ್ತನ ಗುಮ್ತನ ಗುಮ್ಮೇಗ್ತಾ ಇರ್ತಾನ. ಲೇ ಕರ್ಣ, ಮದವೇರಿದ ಗರ್ಜನಂತೆ ಮನೆಗೆ ನುಗ್ಗಿ ಮನ ಬಂದಂತೆ ಮಾತನಾಡ್ತಿರುವೆ ಅಲ್ಲ, ನಿಮ್ಮಂತ ಮದ ಗರ್ಜನೆಗಳನ್ನು ಅಂಕುಶದಿಂದ ಪಳಗಿಸಿ ಅದರ ಮೇಲೆ ಕುಳಿತು ರಾಜ್ಯಭಾರ ಮಾಡುವರನ ತೀರ ನಾನು ಅಂದಾಗ ಸುಮ್ಮನೆ ಮಾತನಾಡೋದನ್ನು ಬಿಟ್ಟು ನಿನ್ನ ತಂದೆ ಬರ್ದಿಟ್ಟ ಬಾಂಡನ್ನು ತಗೊಂಡು ಬಾ, ಕೊಡುವೆ ನಿನಗೆ ಸರ್ವ ಆಸ್ತಿಯನ್ನು.
ಏ ಕಾಗದ ಪತ್ರ ಬೇಕಾ ಮಗನ?
ಅಣ್ಣ, ಇಂಥವ್ರಿಗೆ ನೀನೇ ಕೆದರ್ತಾ ಇದೀಯಾ? ಇವ್ರು ಕೇಳಿದ ತಕ್ಷಣ ಆಸ್ತಿ ಪತ್ರ ಕೊಡ್ಲಿಕ್ಕೆ ಇದೇನೋ ಧರ್ಮ ಛತ್ರವಲ್ಲ. ಈ ಮನೆಗೆ ಸಂಬಂಧಪಟ್ಟ ಕಾಗದ ಪತ್ರ ತೆಗೆದುಕೊಡು ಬಾ. ಆದ್ರೆ ನೀನ್ ಅಲ್ಲಿವರೆಗೆ ಯಾಕೆ ತಲೆ ಕೆಡ್ಸ್ಕೊಳ್ತಾ ಇದೀಯಣ್ಣ?
ಲೇ ಗರ್ವ ತುಂಬಿದ ಎಣ್ಣೆ, ಈ ಧರ್ಮ ತುಂಬಿದ ಮನೆಯಲ್ಲಿ, ಈ ಕರ್ಮ ತುಂಬಿದ ಮನೆಯಲ್ಲಿ ಧರ್ಮ ತುಂಬುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಶೇಡಿಗಾಗಿ ಸಿಡಿದೆದ್ದ ಕರ್ಣನೇ ಅಲ್ಲ. That is ಆರುವ ದೀಪ ಉರ್ಯ ಆರೋಕ್ಕಿಂತ ಮುಂಚೆ ಉರ್ತಾ ಇರ್ಬೇಕ. ಯಾಕಂದ್ರ ಅದ್ರ ವಿಷಯ ನಿನಗೆ ಗೊತ್ತಿರ್ಬೇಕಲ್ಲ, ತಿಳ್ಕೊಂಡ್ ಮಾತಾಡ್ಲೇ ಮಗನ.
ಆರುವ ದೀಪ, ಹೇ ಆರುವ ದೀಪ ನಮ್ಮದಲ್ಲ ನಿನ್ನದು ಅಂತ ಆಮೇಲೆ ಗೊತ್ತಾಗುತ್ತದೆ ಮಗನೇ. ಮೊದಲು ನಮ್ಮ ಸಾಹುಕಾರ ಹೇಳಿದ ಹಾಗೆ ಪತ್ರವನ್ನು ತೆಗೆದುಕೊಂಡು ಬಾ, ಆಮ್ಯಾಗ ಗೊತ್ತಾಕತ್ತೆ ನೀನು ನಿಮ್ಮಪ್ಪನ ಮಗ ಅಂತ.
ಲೇ ಪೃಥ್ವಿರಾಜ, ನೀ ನಾನು ನಮ್ಮ ಅಪ್ಪನ ಮಗ ಮಗವೇ ನಿಜವಾಗಿದ್ದರೆ ಅದು ಕಾಗದ ಪತ್ರ ಎಲ್ಲೇ ಇರ್ಲಿ ಹುಡುಕೊಂಡ್ ತೊಗೊಂಬರ್ತೇನೆ. ಲೇ ನಿಮ್ಮ ಎದೆ ಒಳಗಿನ ಗುಂಡಿಗೆನು ಮುಟ್ ನೋಡ್ಕೊಲೇ ಮಗನ. ಈ ಪಕ್ಕ ಕರ್ಣ ದೇಸಾಯಿ ಅಂತ ಹೇಳ್ದತಿ. ನಿಮ್ ದೇಹ ಮುಟ್ ನೋಡ್ಕೋ ಮಗನ, ನಿಮ್ಮ ಗುಂಡಿಗೆ ಸಹಿತ ಮುಟ್ ನೋಡ್ಕೋ, ಪಕ್ಕ ಕರ್ಣ ದೇಸಾಯಿ ಅಂತ ಹೇಳ್ದತಿ. ಆದ್ರ ಮಗನ ನಾ ಬರಾಕಿನ ಮುಂಚೆ ಒಂದ ಭಯ ಇರ್ಬೇಕ. ಆದ್ರ ನಮ್ಮವ್ವ ನಮ್ಮವ್ವ ಅಂತಿರ್ಲ, ನಮ್ಮದು ಹಂಗಿಲ್ಲ.
ನೋಡ್ತಾ ಇರ, ನೋಡ್ತಾ ಇರ್ಬೇಕಾ. ಇದಕ್ಕೇನಾರ ಒಂದ್ ಸ್ವಲ್ಪ ಫೇಲ್ ಆದ್ರ ಮಗನ ನೋಡ, ನಾ ಹಿಂಗಾದನಂತ ನೀನು ಭಯ ಪಡ್ತಾ ಇರ್ಬೇಕ. ಯಾಕಂತ ಇಟ್ಕೋ, ಸುಮ್ನೆ ತಪ್ಪು ತಿಳ್ಕೊಬೇಡ ತಮ್ಮ ಅಂತಮ್ಮ. ಹುಡ್ಕ್ಯಾಡ್ಕೊಂಬಾ. ಈ ಕರ್ಣ ದೇಸಾಯಿ ಮಣ್ತಾನಂತ ಈ ಊರಿಗೆ ಸಾರಿ ಸಾರಿ ಹೇಳುತ್ತೇನೆ, ಇದು ದೇಸಾಯಿ ಅವರ ಮನೆತನ ಅಂತ ಗೊತ್ತಿರ್ಬೇಕಲ್ಲ. ಗೊತ್ತಿದ್ರು ಬಾಯಲ್ಲಿ ಸುಮ್ಮನೆ ಇಟ್ಕೊಂಡ್ ಕುಂದ್ರಬೇಡ ಮಗನ, ಬರ್ತೀನಿ.
ನೋಡೋ ಲೊಕ್ಕಲ್ಲಿ ಒಂದ್ ಕೆಕ್ಕಿರ್ಬೇಕು, ಇಲ್ಲ ಅಂದ್ರ ಇಂಥ ಚಿಲ್ಡ್ರೆ ನನ್ ಮಕ್ಳೆಲ್ಲ ಚಿಗರ್ಕೊಂಡ್ಬಿಡ್ತಾರ.
ಸಾವ್ಕಾರ ನೆಲ ತಟ್ ಭೂತ ಮೇಲೆ ಹಾನಿ ಮಾಡಿ ಹೋಗ್ಯಾನ್ರಿ. ಆ ಪತ್ರ ತಂದ ತರ್ತಾನ ಈ ಕರ್ಣ ಅಂತಾನೆ. ಇವ್ ಹೋಗೋ ಸ್ಪೀಡ್ ನೋಡಿದ್ರಿ ಅಪ್ಪ, ಆ ಕಾಗದ ಪತ್ರ ತಂದ ತರ್ತಾನೆ ಈಗಲೇ ಹೋಗಿ.
ಹೌದಣ್ಣ, ಇಂಥವ್ರ ಮಾತಿಗೆ ನೀನೇಕೆ ತಲೆ ಕೆಡ್ಸ್ಕೊಳ್ತಾ ಇದೀಯಾ? ಸಮಯ ಬಂದಾಗ ನೋಡಿದ್ರಾಯ್ತು. ನಾನೇನು ಬರ್ತೀನಣ್ಣ.
ಬಿಟ್ಟು ಕೊಡುವುದು ಏ ಅದು ಎಂದಿಗೂ ಸಾಧ್ಯವಿಲ್ಲ. ಯಾಕಂದ್ರೆ ಆ ಪತ್ರ ತರುವುದು, ಈ ಕರ್ಣನ ಹೆಣ ಬೀಳುವುದು ಎರಡೂ ಒಂದೇ. ಯಾಕಂದ್ರೆ ಆ ಪತ್ರ ಅವರಪ್ಪ ಸತ್ತ ಮರುಕ್ಷಣದಲ್ಲಿ ಮನೆಗೆ ಬೆಂಕಿ ಬಿದ್ದು ಸುಟ್ಟು ಹೋಗಿದೆ. ಅಂದಾಗ ಈ ಕರ್ಣ ತರೋದಲ್ಲಿ ಬರೋದಲ್ಲಿ ಲೇ ಮಗನ, ಹುಲಿ ಹುಲಿ ಅಂತ ನಾನು ಜೋಡಿ ತಿಂಡಿಗೆ ಬೀತಿ, ನಿನ್ನ ಬಲಿ ಬಲಿನ ಕೊಡ್ತಾನೆ ಬಾಳ ಎಚ್ಚರದಿಂದಿರ.
ಸಾವ್ಕಾರ ಈಗಲೇ ಹೋಗಿ ರಾಮದ್ರ ಅಂಜಲಿ ಬನ್ಯಾಗ ಹೊಡೆದ ಆ ತಹಸೀಲ್ದಾರ್ಗಂತೆ ಭೇಟಿಯಾಗಿ ಅಟ ಲಂಚ ಕೊಟ್ಟ ಆ ಪತ್ರ ನಮ್ಮ ಹೆಸರಲ್ಲಿ ಮಾಡ್ಕೊಂಡ್ ಬರ್ ನೋಡ್ರಿಯಪ್ಪ ಇನ್ನ.
ಏಯ್ ಹುತ್ತಿನಲ್ಲಿ ಕೈ ಹಾಕಿದ್ರಿ ಅವು ಬರ್ತೆ, ಆದ್ರೆ ಈ ಜಯರಾಜ ತಂಟೆಗೆ ಬಂದ್ರೆ ಲೇ ಚಕ್ಕ ನನ್ನ ಮಗನೇ ಚಟ್ಟಾನ ಸೇರಿಸ್ತಾರೆ. ಲೇ ಕುಲಕರ್ಣಿ, ನಿನ್ನ ಮಾತೆ ಸತ್ಯ ಇದೆ. ಗಾಯಗೊಂಡ ಈ ಸರ್ಪ ಕಚ್ಚುಗಿಂತ ಮುಂಚೆ ಎಚ್ಚರ ಇಟ್ಟುಕೊಳ್ಳುವುದು ಒಳ್ಳೆ ದಾರಿ. ಪೃಥ್ವಿರಾಜ್ ಕುಲಕರ್ಣಿ, ಈಗಲೇ ಹೋಗಿ ಸಂಬಂಧಪಟ್ಟ ದಾಖಲೆಗಳನ್ನು ಸರಿ ಮಾಡಿಕೊಳ್ಳೋಣ. ನಡ್ರಿ ಹೋಗೋಣ.
ಲೇ ಮಗನ, ಸೈಲೆಂಟ್ ಆಗಿ ಬಾ, ಸೈಡ್ ನಿಂತ ದಾರಿ ತೋರಿಸ್ತಾನೆ. ಚಾಲೆಂಜ್ ಆತ್ ಬಂದ್ರ ಹುಲಿ ಹುಲಿನೂ ಬಿಡು ಮಗ ಅಲ್ಲ.